ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಮನಸ್ಥಿತಿ ಬಗ್ಗೆ ಮಾತಾಡ್ತಾ ಹೋಗೋಣ. ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಇರಬೇಕು, ನಮ್ಮ ಜೀವನದಲ್ಲಿ ನಾವು ಏನೇ ಸಾಧಿಸಬೇಕು ಅಂತ ಅಂದ್ರೂ ಮನಸ್ಥಿತಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಐದರ್ ಫಿಕ್ಸ್ಡ್ ಮೈಂಡ್ ಸೆಟ್ ಆಗಿಯೂ ಇರ್ತಾರೆ ಅಥವಾ ಪ್ರೋಗ್ರೆಸಿವ್ ಮೈಂಡ್ ಸೆಟ್ ಆಗಾದ್ರೂ ಇರ್ತಾರೆ. ಗ್ರೋತ್ಸ್ ಮೈಂಡ್ ಸೆಟ್ ಅಂತಲೂ ಕರೀತಾರೆ. ಸೊ ಜೀವನದಲ್ಲಿ ಮುಂದೆ ಏನೋ ಹೊಸ ಆಕಾಂಕ್ಷೆಗಳನ್ನು ಇಟ್ಕೊಳ್ಳೋದು, ಲರ್ನಿಂಗ್ ಎಬಿಲಿಟೀಸ್ನ ಇಟ್ಕೊಳ್ಳೋದು, ಮುಂದೆ ಹೋಗಬೇಕು ಅನ್ನೋ ಆಸೆಗಳನ್ನು, ಈ ಎಲ್ಲ ವಿಷಯಗಳು ಇವರ ಮನಸ್ಥಿತಿಯಲ್ಲಿರುತ್ತೆ. ಯಾವ ಮನಸ್ಥಿತಿ ಹೇಗೆ ವರ್ಕ್ ಆಗುತ್ತೆ, ಏನು ಅದರ ಕೀ ಪಾಯಿಂಟ್ಸ್ ಏನು ಅನ್ನೋದು ಇವತ್ತು ನೋಡ್ತಾ ಹೋಗೋಣ. So welcome to my channel. Fixed mindset ಅಂದರೆ ಏನು? ಫಿಕ್ಸ್ಡ್ ಅಂದರೆ ಏನು? ಒಂದು ನಿರ್ದಿಷ್ಟ. ಇವರು ಅಷ್ಟೇ ಒಂದು ನಿರ್ದಿಷ್ಟವಾಗಿ ತಮ್ಮದೇ ಆದಂತಹ ಒಂದು ಬೌಂಡ್ರೀಸ್ನ ಹೇಳ್ಕೊಂಡಿರ್ತಾರೆ ಜೀವನದಲ್ಲಿ. ಆಚೆ ಹೋಗಲ್ಲ, ಈಚೆನೂ ಹೋಗಲ್ಲ. ನನ್ನ ಪರಿಧಿ ಇಷ್ಟು, ನಾನು ಈ ಪರಿಧಿಯಲ್ಲಿ ಹೀಗೆ ಬಾಳೋದು, ಹೀಗೇನೆ ಇರೋದು. ಒಂದು ಚೂರು ಹೆಚ್ಚು ಕಮ್ಮಿ, ಅವರು ಹೆಚ್ಚು ಕಮ್ಮಿ ಆದರೂ ಒಪ್ಕೊಳ್ಳಲ್ಲ, ಅವರಿಗೂ ಹೆಚ್ಚು ಕಮ್ಮಿ ಆದರೂ ಒಪ್ಪಲ್ಲ. ಅವರು ಇನ್ನೊಬ್ರಿಗೆ ಹೆಚ್ಚು ಕಮ್ಮಿ ಮಾಡಲ್ಲ, ತಾವು ಇನ್ನೊಂದು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದಿಲ್ಲ. ಹಾಗೆ ಇವರು ಒಂದೇ ಬೌಂಡ್ರಿಯಲ್ಲಿ ಇರ್ತಾರೆ. ಚಾಲೆಂಜಸ್ ಅಂದರೆ ತುಂಬ ಹೆದರ್ಕೋತಾರೆ. ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯ, ಮುಂದೆ ಮುಂದೆ ನಾಳೆ ದಿನದ ಬಗ್ಗೆನೇ ಭಯ. ಒಂದು ನೆಕ್ಸ್ಟ್ ಮೂಮೆಂಟ್ ಈಗ ನಾನು ಹೊಸದಾಗಿ ಏನೋ ತಗೋಬೇಕಂದ್ರೆ ಏನಾದರೂ ಆಗ್ಬಿಟ್ರೆ ಅನ್ನೋ ಭಯ ಇರುತ್ತೆ. ಸೊ ಅವರು ಚಾಲೆಂಜಸ್ಗಳನ್ನ ಫೇಸ್ ಮಾಡೋದೇ ಇಲ್ಲ. ಏನೇ ಆದರೂ ಸರಿ, ನಾನು ಇರೋದ್ರಲ್ಲಿ ತುಂಬ ಖುಷಿಯಾಗಿ ಆರಾಮಾಗಿದ್ದೀನಿ, ನಾನು ಹೀಗೆ ಇದ್ಬಿಡ್ತೀನಿ ಅನ್ನೋ ಮನಸ್ಥಿತಿ ಇರುತ್ತೆ. ನೆಕ್ಸ್ಟ್, ಫೇಲ್ಯೂರ್ ಕಂಡ್ರೆ ಭಯ ಆಗಿರತ್ತೆ. ಎಲ್ಲಾದರೂ ಸೋತ್ಬಿಟ್ರೆ ಎಲ್ಲರೂ ನನ್ನ ನಗ್ಬಿಡ್ತಾರೆ, ಕಾಂಪಿಟೇಷನ್ಗೆ ಹೋಗೋದಿಲ್ಲ. ಫೇಲ್ಯೂರ್ ಆಮೇಲೆ ಇನ್ನೊಬ್ರನ್ನ ಅವರು ಪ್ರೈಸ್, ಇನ್ನೊಬ್ರು ಅವ್ರಿಗೆ ಪ್ರೈಸ್ ಮಾಡ್ತಾ ಇದ್ರೆ ಇಷ್ಟ ಆಗೋದಿಲ್ಲ. ಸೊ ಫೇಲ್ಯೂರ್ಸ್ ಅಂದ್ರೆ ಭಯ. ಯಾವಾಗೂ ಎಲ್ಲಾದ್ರೂ ಬೇರೆಯವ್ರು ಗೆದ್ರೆ, ಓ ಅವ್ರು ಚೀಟಿಂಗ್ ಮಾಡಿ ಗೆದ್ರು ಅಥವಾ ಅದ್ ಮಾಡಿ ಗೆದ್ರು ಅಂತಾನೆ ಇರ್ತಾರೆ. ಕಾಂಪಿಟೇಷನ್ ಇವ್ರಿಗೆ ಹೋದ್ರು ಅಂದ್ರೆ ಹೋಗೋದೇ ಇಲ್ಲ. ಹೋದ್ರೆ ಈ ಸೋಲ್ತೀನಿ ಅನ್ನೋ ಭಯ ಒಂದಿತ್ತು ಅಂದ್ರೆ ಇನ್ನೊಬ್ರು ಅದ್ ಮಾಡಿದ್ರು ಇದ್ ಮಾಡಿದ್ರು, ತಮ್ಮ ತಪ್ಪನ್ನ ಮಾತ್ರ ಹೇಳೋದಿಲ್ಲ. ನೆಕ್ಸ್ಟ್ ಅವ್ರದ್ದೇ ಆದಂತಹ ಒಂದು ಕಂಫರ್ಟ್ ಝೋನ್ ಇರುತ್ತೆ. ಇವಾಗ ಕುಷನ್ ಇರುತ್ತೆ ನೋಡಿ, ಈ ಕಂಫರ್ಟ್ ಆಗಿರೋ ಕುಷನ್, ನಾನು ಇಲ್ಲೇ ಕುತ್ಕೋತೀನಿ ಅಂತ ಬೇರೆ ಕಡೆ ಟ್ರೈಯೂ ಮಾಡೋದಿಲ್ಲ. ಈಗ ಒಂದು ಫ್ಲೇವರ್ ಐಸ್ ಕ್ರೀಮ್ ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಅದೇ ಫ್ಲೇವರ್ನೇ ಅವ್ರು ತಗೊಳ್ಳೋದು, ಇನ್ನೊಂದು ಫ್ಲೇವರ್ನ ಸ್ವಲ್ಪನೂ ಕೂಡ ಟೇಸ್ಟ್ ಮಾಡೋದಿಲ್ಲ. ಯಾಕೆ ಅಂದ್ರೆ ಆ ಟೇಸ್ಟ್ ಬಡ್ಸ್ ಹೊರ್ಟೋಗ್ಬಿಟ್ರೆ, ಟೇಸ್ಟಿಂಗ್ ಇಷ್ಟ ಆಗಿಲ್ಲ ಅಂದ್ರೆ ಅನ್ನೋ ಮೈಂಡ್ಸೆಟ್ ಇರುತ್ತೆ. ಅದಾದ್ಮೇಲೆ ಏನೇ ಎಫರ್ಟ್ ಹಾಕ್ಬೇಕಂದ್ರು ಈಗ 10 ಕೆಜಿನ ಒಂದು ಸಲನೇ ಎತ್ಬೋದು ತಾನೆ, ಎಫರ್ಟ್ ಹಾಕೋಕೆ ಇಷ್ಟಪಡಲ್ಲ. ಲಿಮಿಟೆಡ್ ಎಫರ್ಟ್. ಈಗ ನಾನು 1 ಕೆಜಿ ಎತ್ತುತ್ತೀನಿ, ಸರಿ, ಇದು 1 ಕೆಜಿ ಅಷ್ಟೇ ನನ್ನ ಕೈಯಲ್ಲಿ ಎತ್ತಕ್ಕೆ ಹೋಗೋದು, ಅಷ್ಟೊಂದು ನನ್ನ ಕೈಯಲ್ಲಿ ಎತ್ತೋದಕ್ಕೆ ಆಗೋದಿಲ್ಲ. ನೋಡ್ತಾನೆ ಹೇಳ್ಬಿಡ್ತಾರೆ ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂತ. ಸೊ ಇಂತಹ ಮೈಂಡ್ ಸೆಟ್ ಇರತ್ತೆ. ಅದನ್ನೇ ಇವಾಗ ಒಂದು 10 ಕೆಜಿ ಒಂದು ಸ್ವಲ್ಪ ಮೈಂಡ್ ಏನು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀನು ಕಣ್ಣನ್ನು ನೋಡಿದ ತಕ್ಷಣ you start measuring, ಓ ಇದಿಷ್ಟಿದೆ ಅಂತ. ಸೊ ಇನ್ಸ್ಟೆಡ್ ಆಫ್ that, ಅದಕ್ಕೆ ಎಲ್ಲರೂ ಹೇಳೋದು ಕಣ್ಣು ಮುಚ್ಕೊಂಡು ಭಾರ ಎತ್ತಿ ಅಂತ. ಯಾಕೆ ಅಂದರೆ ನಿನಗೆ ಮೆಷರ್ಮೆಂಟ್ ಗೊತ್ತಾಗೋದಿಲ್ಲ. ಸೊ ನೀನು ಏನೋ ಎತ್ತಿ ಅನ್ನೋದು ಮಾತ್ರ ನಿನ್ನ ಕಿವಿ ಕೇಳಿಸಿರುತ್ತೆ. So you'll start pulling it up. ಈ ಲಿಮಿಟೆಡ್ ಮೈಂಡ್ ಸೆಟ್ ಅಥವಾ ಫಿಕ್ಸ್ಡ್ ಮೈಂಡ್ ಸೆಟ್ ಅವ್ರು ಏನು ಮಾಡ್ತಾರೆ ಅಂದರೆ, ಎಫರ್ಟ್ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಅದಾದಮೇಲೆ ಯಾರಾದರೂ ಏನಾದರೂ ಫೀಡ್ಬ್ಯಾಕ್ಸ್ ಕೊಟ್ಟರು ಅಂದರೂ ಆ ಫೀಡ್ಬ್ಯಾಕ್ಸ್ ತಗೊಳ್ಳಲ್ಲ. ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ಅಂದರೆ ನೋ, ನೋ ಮೀನ್ಸ್ ನೋ, ಚೇಂಜೇ ಮಾಡ್ಕೊಳ್ಳೋದಿಲ್ಲ ಅವರು. ಎಷ್ಟೇ ಕಷ್ಟಪಟ್ಟು ಇವ್ರು ನೀವು ಏನೇ ಹೇಳ್ತಾ ಹೋಗಿ ಈ ಕಿವಿಲಿ ಕೇಳಿ ಕಿವಿಲಿ ಬಿಟ್ಬಿಡ್ತಾರೆ. ಕೇಳಿಸ್ಕೊಳ್ಳೋದಕ್ಕೂ ಟ್ರೈ ಮಾಡಲ್ಲ, ಕೇಳಿಸ್ಕೊಳ್ಳೋದು ಇಲ್ಲ. ಆ್ಯಂಡ್ ಫೀಲಿಂಗ್ ಲೈಕ್ ಇನ್ನೇನು ಮಾಡ್ತಾರೆ ಅಂದರೆ, ಅವ್ರಿಗೆ ಯಾರೇನಾದರೂ ಮಾಡಿಬಿಡ್ತಾರೆ ಅನ್ನೋ ಭಯ ಜಾಸ್ತಿ ಇರುತ್ತೆ. ತಮ್ಮನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದ್ರು ಒಂದು ಕೆಲಸ ಆದರೆ, ನನಗೆ ನಾನೇ ಎಲ್ರಿಗಿಂತ ಸುಪೀರಿಯರು ಹೌದು ಅನ್ನೋದು ಒಂದು ತಲೆಯಲ್ಲಿ ಇದ್ಬಿಟ್ಟಿರುತ್ತೆ. ಕಂಪ್ಯಾರಿಸನ್ನೇ ಆಗಿರ್ಬೋದು ಅಥವಾ ಬೇರೆಯವ್ರ ಜೊತೆ ಮಾಡ್ಕೊಳ್ಳೋದೇ ಆಗಿರ್ಬೋದು, ಅದರಿಂದ ಅವ್ರಿಗೆ ತುಂಬ ಭಯ ಆಗ್ತಾ ಇರುತ್ತೆ. ಓ, ಅವ್ರು ಏನಾದರೂ ಮುಂದೆ ಸಾಧಿಸ್ಬಿಟ್ಟ ಅಂದರೆ ನಾನು ಪ್ರಯತ್ನ ಪಡ್ತೀನಿ ಅನ್ನಲ್ಲ, ಅಯ್ಯೋ ಅವ್ನು ಏನೋ ಅದು ಲಕ್ ಬಂದಿರಬೇಕು ಅದಕ್ಕೆ ಮಾಡಿದ್ದಾನೆ ಬಿಡು, ನನಗೂ ಲಕ್ ಬರುತ್ತೆ ಅಂದ್ಕೊಂಡಿರ್ತಾರೆ. ಅದಾದಮೇಲೆ ಇವ್ರಿಗೆ ಇದನ್ನ ಸರಿ ಮಾಡ್ಕೊ ಅಂದರೆ ಮಾಡ್ಕೊಳ್ಳೋದಿಲ್ಲ. ಫೀಡ್ಬ್ಯಾಕ್ಸ್ ಅಂತೂ ತಗೊಳ್ಳೋದೇ ಇಲ್ಲ ಇವರು. ಫೀಡ್ಬ್ಯಾಕ್ಸ್ ನಂದು ಏನು ತಪ್ಪಾಗಿದೆ ಹೇಳಿ ಅಂತ ಕೇಳಲ್ಲ, because ಯಾಕಂದರೆ ನಾನೇ ಕರೆಕ್ಟ್ ಅಂತ ಮನಸ್ಥಿತಿ ಇವ್ರದ್ದು. ಅದು ಇನ್ನೊಂದೇನು ಅಂದರೆ, ಬೇಗ ಇದು ನನ್ನ ಕೈಯಲ್ಲಿ ಆಗಲ್ಲ ಅಂತ ಗೊತ್ತಾಗೋಗ್ಬಿಟ್ಟಿದೆ, ನಾನು ಟ್ರೈಯೇ ಮಾಡೋದಿಲ್ಲ, ಗಿವ್ ಅಪ್ ಮಾಡಿಬಿಡ್ತಾರೆ. ತುಂಬ ಈಸಿಯಾಗಿ ಬಿಟ್ಕೊಟ್ಬಿಡ್ತಾರೆ, ನನ್ನ ಕೈಲಿ ಆಗೋದಿಲ್ಲ, ಇದು ಮಾಡೋದಿಲ್ಲ ನಾನು ಅಂತ. ಅದಾದಮೇಲೆ ಇನ್ನೂ ಏನು ಅಂದರೆ, ಲೇಬಲಿಂಗ್ಸ್ನ ಕೊಡ್ತಾ ಹೋಗ್ತಾರೆ. ಅಯ್ಯೋ ಇದು ಲಕ್ ಫ್ಯಾಕ್ಟ್ರು, ಇದು ಅವ್ರಿಗಾಯಿತು, ನನಗಾಗೋದಿಲ್ಲ, ನಾನು ಮಾಡೋದಿಲ್ಲ, ಇಂಥ ಲೇಬಲ್ಗಳೇ. ಕೇಳಿದ್ರೆ ಇನ್ನು ಒಂದೊಂದ್ಸಲ ನಗುನೂ ಬರುತ್ತೆ. ಇವರೆಲ್ಲ ಹೇಳುವಂಥ ವಿಷಯ ಕೇಳ್ತಾ ಇದ್ರೆ ನಗು ಬರ್ತಾ ಇರುತ್ತೆ. ಫೋಕಸ್ಸು ಅಷ್ಟೇ, 2 ನಿಮಿಷ 3 ನಿಮಿಷದವರೆಗೂ ಫೋಕಸ್ ಮಾಡ್ತಾ ಹೋಗ್ತಾರೆ. ಜಾಸ್ತಿ ಫೋಕಸ್ ಮಾಡೋದಕ್ಕಾಗೋದಿಲ್ಲ, ಜಾಸ್ತಿ ಕೇಳಿಸ್ಕೊಳ್ಳೋವಂತಹ ಪೇಷನ್ಸ್ ಕೂಡ ಇರೋದಿಲ್ಲ. ಮಾಡುವಂತಹ ಕೆಲಸನ ಪರ್ಫೆಕ್ಟ್ ಮಾಡಬೇಕು ಅಂತ ಅನ್ಕೋತಾರೆ, ಆದರೆ ಅದು ಪರ್ಫೆಕ್ಟು ಆಗೋದಿಲ್ಲ. ಒಂದೇ ಸಲ ನಾನು ಕೆಲಸ ಮಾಡೋದು, ಅದ್ರಲ್ಲಿ ಪರ್ಫೆಕ್ಟ್ ಆಗಿಬಿಡ್ಬೇಕು ಅಂತಾರೆ. ಸೊ ಪರ್ಫೆಕ್ಷನಿಸ್ಟ್ ಅಂತಲೇ ಅವ್ರಿಗೆ ಅವ್ರು ಅಂದ್ಕೊಂಡಿರ್ತಾರೆ, ಬಟ್ ಅದಾಗಿರೋದಿಲ್ಲ. ಚೇಂಜಸ್ಗೆ ತುಂಬ ಹೆದರ್ಕೋತಾರೆ, ರೆಸಿಸ್ಟೆನ್ಸ್ ಟು ಚೇಂಜ್. ಏನಕ್ಕೆ ಅಂದರೆ, ಈಗ ನೀವು ಯಾವತ್ತು ನೀವು ಚೇಂಜ್ ಮಾಡಲಿಕ್ಕೆ ಇಷ್ಟಪಡ್ತೀರಾ? ನಿಮ್ಗೇನಾದರೂ ಹೊಸದು ಇಷ್ಟ ಆದರೆ ತಾನೇ, ಅಥವಾ ಹೊಸಬ್ರು ಹೊಸ ಮೈಂಡ್ಸೆಟ್ ಇಷ್ಟ ಆದರೆ ನಿಮ್ಮನ್ನು ನೀವು, ಅಥವಾ ಹೊಸ ವಿಷಯಗಳ ಅಲ್ಲಿ ಆಸಕ್ತಿ ಬಂದರೆ ನಿಮ್ಮನ್ನು ನೀವು ಗುರುತಿಸ್ಕೊಂಡು ಅದ್ರಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಹೋಗ್ತೀರಾ. ಬಟ್ ಇವ್ರೇನು ಮಾಡ್ತಾರೆ, ಅದು ಎಲ್ಲನೂ ಮಾಡೋದಿಲ್ಲ. ಸೊ ಈ ಫಿಕ್ಸ್ಡ್ ಮೈಂಡ್ಸೆಟ್ ಅವರು ಇದರೆಲ್ಲ ಇರೋದ್ರಿಂದ ಜೀವನದಲ್ಲಿ ಅವ್ರಿಗೆ growth ಅನ್ನೋದು ಕಮ್ಮಿ ಇರುತ್ತೆ.
ಕೆರಿಯರ್ ಗ್ರೋತೇ ಆಗಿರ್ಬೋದು ಅಥವಾ ಇನೋವೇಷನ್ಸ್ಗೆ, ಹೊಸ ಹೊಸ ಇನೋವೇಷನ್ಸ್ಗಳಿಗೂ ಅವ್ರು ಒಪ್ಪೋದಿಲ್ವಲ್ಲ. ಸೊ ಹಾಗಾಗಿ ಅವರ ಕೆರಿಯರ್ ಗ್ರೋತ್ ಆಗಿರ್ಬೋದು, ಲೈಫಲ್ಲಿ ಗ್ರೋತ್ ಆಗಿರ್ಬೋದು, ಪರ್ಸ್ನಾಲಿಟಿ ಗ್ರೋತ್ ಆಗಿರ್ಬೋದು, ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ಅವರ ಥಿಂಕಿಂಗು ಸ್ವಲ್ಪನೂ ಚೇಂಜ್ ಆಗಲ್ಲ ಆ್ಯಂಡ್ ಅವರ ಬಿಹೇವಿಯರ್ಸು ಕೂಡ ಚೇಂಜ್ ಆಗಲ್ಲ. You may say that ನೀವು ಹೇಗಿದ್ರು ಹಾಗೆ ಇದ್ದೀರಾ, ನಿಮ್ಮ ಪರ್ಸ್ನಾಲಿಟಿ ಹೇಗಿತ್ತು ಹಾಗಿದ್ದೀರಾ. ಏನಕ್ಕೆ ಅಂದರೆ ಹೊಸ ಇಂಟ್ರೆಸ್ಟಿಂಗ್ ವಿಷಯ ಏನೂ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ವಲ್ಲ, ಹಾಗಾಗಿ. But when it comes to a growth mindset ಇರುತ್ತೆ ನೋಡಿ, ಅದು ಹೇಗೆ ಅಂದರೆ ಟಿಲ್ ಸ್ಟಾರ್ಟ್ ಅವರು ಒಂಥರ ಸ್ಪಾಂಜ್ ಥರ ಇರ್ತಾರೆ. ಸ್ಪಾಂಜ್, ಆ ಪರ್ಸ್ನಾಲಿಟಿ ನೋಡಿದ್ರೆ ಅದು ಒಂಥರ ಸ್ಪಾಂಜ್ ಪರ್ಸ್ನಾಲಿಟಿ ಥರ. ಸೊ what ever you put, ಇನ್ಫಾರ್ಮೇಷನ್ಸ್ನ grab ಮಾಡ್ಕೊಳ್ಳೋದಕ್ಕೆ ಅಂತಲೇ ಆಸೆ ಜಾಸ್ತಿ, ಏನೋ ಕಲಿಯೋ ಉತ್ಸಾಹ ಇರುತ್ತೆ. ಇದರಲ್ಲಿ ಏನಿರ್ಬೋದು, ಅದರಲ್ಲಿ ಏನಿರ್ಬೋದು, ಆ ವಿಷಯ ಏನಿರ್ಬೋದು ಅನ್ನೋದು ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಮಕ್ಕಳಲ್ಲಿ ಹೇಗೆ ಕ್ಯೂರಿಯಾಸಿಟಿ ಇರುತ್ತೋ, ಕಲಿಯೋ ಆಸೆ ಜಾಸ್ತಿ ಇರುತ್ತಲ್ವ ಮಕ್ಕಳಲ್ಲಿ, ಹಾಗೆ ಗ್ರೋತ್ ಮೈಂಡ್ಸೆಟ್ ಇರುವಂತಹ ಪರ್ಸನು ಯಾವಾಗಲೂ ಮಗುವಾಗೇ ಇರ್ತಾನೆ. ಸೊ ಅವರ ಕ್ಯೂರಿಯಾಸಿಟಿ ಲೆವೆಲ್ ಅಷ್ಟು ಚೆನ್ನಾಗಿ ಇರುತ್ತೆ. So they wanted to learn everything and they have to excel in everything. So ಒಂದನ್ನೇ ಎಕ್ಸೆಲ್ ಮಾಡ್ತೀನಿ ಅನ್ನೋದಕ್ಕಿಂತ ದೆಲ್ ಬಿ ಲೈಕ್ ಇದನ್ನು ಹೀಗೆ ಮಾಡಿದ್ರೆ ಈಸಿಯಾಗಿ ಕೆಲಸ ಆಗುತ್ತಾ ಆ್ಯಂಡ್ ಅದರಿಂದ ಇನ್ನೋವೇಟಿವ್ ಆಗಿ ಹೇಗೆ ಇನ್ನೋವೇಟಿವ್ ಆಗಿ ಥಿಂಕ್ ಮಾಡ್ಬೋದು ಅನ್ನೋದು ಕೂಡ ಅವರು ಆಲೋಚನೆ ಮಾಡ್ತಾ ಇರ್ತಾರೆ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಏನು ಅಂತ ಅಂದರೆ, ಅವರು ಒಂದು ಗೋಲ್ಸ್ಗಳನ್ನ ಇಟ್ಕೊಂಡಿರ್ತಾರೆ, ಲರ್ನಿಂಗ್ ಗೋಲ್ಸ್. ನಾನು ಇದನ್ನು ಕಲಿಬೇಕು, ಇದನ್ನು ಮಾಡಬೇಕು, ನೆಕ್ಸ್ಟ್ ಹೀಗೆ ಇರಬೇಕು. ಒಂದು ಗ್ರೋತ್ ಮೈಂಡ್ಸೆಟ್ ಇರೋರು ಗೋಲ್ಸ್ನ ಹಾಕ್ಕೊಂಡು ಅಲ್ಲಿ ಮಾರ್ಕ್ ಮಾಡ್ಕೋತಾ ಬರ್ತಾರೆ, ಇದನ್ನು ಮಾಡಬೇಕು, ಇದು ಮಾಡಬೇಕು. ಇನ್ ಕೇಸ್ ಅವ್ರು ಫೇಲ್ಯೂರ್ ಆದರೂ ಸಹ ಆ ಪರ್ಸನ್ನ ಹೋಗ್ಬಿಟ್ಟು ನಾನು ಎಲ್ಲಿ ಫೇಲ್ ಆದೆ ಅಂತ ಫೀಡ್ಬ್ಯಾಕ್ಸ್ನ ಕೇಳ್ತಾ ಹೋಗ್ತಾರೆ. ತಮಗೆ ತಾವೇ ಇಂಟ್ರೋಸ್ಪೆಕ್ಟ್ ಮಾಡ್ತಾ ಹೋಗ್ತಾರೆ, ಒಳಗಡೆ ವಿಷಯಗಳನ್ನು ಕಲಿತಾ ಹೋಗ್ತಾರೆ. ನಾನೆಲ್ಲಿ ತಪ್ಪಾದೆ ಅಂತ ತಿದ್ಕೊಳ್ಳೋದಕ್ಕೆ ಹೋಗ್ತಾರೆ. ಅವ್ರಿಗೆ ಅವರೇ ರಿಫ್ಲೆಕ್ಸ್ ಆಗಿ ನೋಡ್ಕೋತಾರೆ, ಮಿರರ್ ಮುಂದೆ ನಿಂತ್ಕೊಂಡು ನಾನು ಎಲ್ಲಿ ತಪ್ಪು ಮಾಡಿದೆ, ಏನನ್ನೇ ಇಂಪ್ರೂವ್ ಮಾಡ್ಕೋಬೋದಿತ್ತು, ಹೇಗೆ ಇಂಪ್ರೂವ್ ಮಾಡ್ಕೋಬೇಕಿತ್ತು ಅನ್ನೋದು ನೋಡ್ತಾರೆ. ಇನ್ನು ಏನು ಅಂದರೆ, ಇನ್ನು ಯಾರಾದರೂ ಬೇರೆಯವರು ಚೆನ್ನಾಗಿ ಗ್ರೋತ್ ಆಗಿದ್ರೆ ಅವರ ಮಾಡೆಲ್ಸ್ನ ಫಾಲೋ ಮಾಡ್ತಾರೆ. ಅವ್ರು ಹೇಗೆ ಗ್ರೋತ್ ಆಗಿದ್ದಾರೆ ಅನ್ನೋದನ್ನು ಅನಲೈಸ್ ಮಾಡ್ತಾರೆ. ಅನಾಲಿಟಿಕಲ್ ಸ್ಕಿಲ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಅವ್ರು ಕುತ್ಕೊಂಡು ಅನಲೈಸ್ ಮಾಡ್ತಾರೆ, ಅವರು ಆ ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಎವ್ರಿ ಟೈಮ್ ಅವರು ನನ್ನ ಕಾಂಟೆಂಟ್ನ ಅಥವಾ ನನ್ನ ಇನ್ಫಾರ್ಮೇಷನ್ನ ಹೇಗೆ ಎನ್ಹ್ಯಾನ್ಸ್ ಮಾಡ್ಕೋಬೋದು ಟೈಮಲ್ಲಿ, ಮನಿಯಲ್ಲಿ, ಅಥವಾ ಈ ಹೇಗೆ ವಿಷಯಗಳನ್ನು ಕಲಿಬೋದು ಅನ್ನೋದ್ರ ಬಗ್ಗೆ, ಜೀವನವನ್ನು ಉದ್ಧಾರ ಮಾಡ್ಕೋಬೇಕು, ಉನ್ನತಕ್ಕೆ ಏರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ತಮಗೆ ತಾವೇ ಯಾವತ್ತು ಯಾರ ಜೊತೆನೂ ಕಂಪೇರ್ ಮಾಡ್ಕೊಳ್ಳೋದಿಲ್ಲ. ನಾನು ಬೆಸ್ಟ್ ಅಂದ್ಕೊಂಡು ತನ್ನಲ್ಲಿರುವಂತಹ ಏನು ಎಫರ್ಟ್ಸ್ಗಳನ್ನು ಹಾಕ್ಕೊಂಡ್ರೆ ಇನ್ನೂ ಬೆಟರ್ ಆಗ್ಬೋದು ನಾನು ಅನ್ನೋದನ್ನ ಯೋಚನೆ ಮಾಡ್ತಾ ಇರ್ತಾರೆ.
ಈ ನ್ಯೂರೋಪ್ಲಾಸ್ಟಿಸಿಟಿ ಅನ್ನೋದು ಒಂದು ಕಾನ್ಸೆಪ್ಟ್ ಬರುತ್ತೆ. ಏನು ಅಂದರೆ, ನಮ್ಮ ಬ್ರೈನ್ಗೆ ನಾವು ಹೇಗೆ ಟ್ಯೂನ್ ಮಾಡ್ತಾ ಹೋಗ್ಬೋದು, ನಮ್ಮ ಬ್ರೈನನ್ನು ನಾವು ಹೊಸ ವಿಷಯಗಳನ್ನು ಹಾಕ್ತಾ ಬಂದಾಗ ಅದೊಂಥರ ಡೊಪಮೈನ್ ಎಫೆಕ್ಟ್ ಕೊಡ್ತಾ ಬಂದ್ಬೇಕು, ಡೊಪಮೈನ್ ಎಫೆಕ್ಟ್ ಕೊಡ್ತಾ ಇರೋ ಹಾಗಾಗುತ್ತೆ. ಏನಾಗುತ್ತೆ ಬೇಸಿಕಲಿ ಇಲ್ಲಿ ಅಂದರೆ, ಡೊಪಮೈನ್ ಎಫೆಕ್ಟಲ್ಲಿ ಸೊ ಇದು ಒಂಥರ ಕಿಕ್ ಥರ, ಓ ಏನೋ ಹೊಸ ವಿಷಯ ಕಲಿತಾ ಇದ್ದೀನಿ ಅನ್ನೋ ಆಸಕ್ತಿ ಬಂದ್ಬಿಡುತ್ತೆ ಸಡನ್ನಾಗಿ. ಸೊ ಈ ಡೋಪಮೈನ್ ಎಫೆಕ್ಟ್ಸ್ನ ಅವರು ಆಲ್ಮೋಸ್ಟ್ ಎವ್ರಿ ಡೇ ಕೊಡ್ತಾ ಬರ್ತಾ ಇರ್ತಾರೆ, ಹೊಸ ವಿಷಯಗಳ ಬಗ್ಗೆ ಫೋಕಸ್ ಮಾಡ್ತಾ ಇರ್ತಾರೆ. ಫೇಲ್ಯೂರ್ಸ್ನ ಟೆಂಪ್ರವರಿ ಅಂತ ಕನ್ಸಿಡರ್ ಮಾಡ್ಕೋತಾರೆ. ಈಸಿಯಾಗಿ ಪ್ರತಿಯೊಂದು ವಿಷಯನೂ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ, ಕಲಿಯೋ ಆಸಕ್ತಿ ಇರೋದ್ರಿಂದ ಓದೋ ಕಡೆ ಅಥವಾ ಗಮನ ಹರಿಸೋ ಕಡೆ ತುಂಬ ಚೆನ್ನಾಗಿರುತ್ತೆ. ಸೊ ಪ್ರತಿಯೊಬ್ಬರು ಜೀವನದಲ್ಲಿ ಏಳಿಗೆಯನ್ನು ಕಾಣಿಸ್ಬೇಕು ಅಂದರೆ growth mindset is very important. ಕೆಲವೊಂದು ವಿಷಯಗಳಲ್ಲಿ ಫಿಕ್ಸ್ಡ್ ಮೈಂಡ್ ಸೆಟ್ ಇಟ್ಕೊಂಡ್ರು, ಗ್ರೋತ್ ಮೈಂಡ್ ಸೆಟ್ನ ಆಲ್ಮೋಸ್ಟ್ ಎಲ್ಲ ವಿಷಯಗಳಲ್ಲೂ ಇಟ್ಕೊಂಡ್ರು ಏನಾಗುತ್ತೆ ಅಂದರೆ, ನಮಗೆ ಅರಿವಿಲ್ಲದಂತೆ ನಾವು ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಮೆಟ್ಟಿಲುಗಳನ್ನು ಏರ್ತಾ ಹೋಗ್ತೀವಿ. ಪ್ರತಿಯೊಂದು ದಿನಾನೂ ಒಂದು ಲರ್ನಿಂಗ್ ಥರ, ಇವತ್ತು ನಾನು ಏನು ಕಲಿತೆ, ಇವತ್ತು ನಾನು ಹೇಗಿದ್ದೀನಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ನಿಮಿಷನೂ ಪ್ರತಿಯೊಂದು ದಿನಾನೂ ವೇಸ್ಟ್ ಮಾಡದೆ ಯುಟಿಲೈಸ್ ಮಾಡ್ಕೊಳ್ಳೋ ಅಂಥದ್ದು. ನಾನು ಈ ವಿಷಯವನ್ನು ನೋಡಿದ್ರೆ, ಈ ಕಾಂಟೆಂಟ್ನ ನೋಡಿದ್ರೆ ಅಥವಾ ಈ ವಸ್ತು ವಿಷಯಗಳನ್ನು ನೋಡಿದ್ರೆ ಹೇಗೆ ನನ್ನ ಜೀವನದಲ್ಲಿ ಅಳವಡಿಸ್ಕೋಬೋದು, ಹೇಗೆ ನಾನು ರೂಪಾಂತರಿಸ್ಬೋದು ಅನ್ನೋದು ನಾವು ಯೋಚನೆ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಈಗಿನ ಜನ್ರೇಷನ್ ಹೀಗೆ ಯೋಚನೆ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ, we are not stable. Stable ಅನ್ನೋದಕ್ಕಿಂತ ಯಾವಾಗ ಯಾವ ಮೂಮೆಂಟಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಿರುವಾಗ ನಾವು ನಮ್ಮ ಜೀವನವನ್ನು ತುಂಬ ಲಿವಿಂಗ್ ಅಟ್ this moment ಅಥವಾ ಪ್ರೆಸೆಂಟ್ ಮೂಮೆಂಟನ್ನು ಜೀವಿಸ್ಕೊಂಡು ಖುಷಿ ಖುಷಿಯಾಗಿ ಪ್ರತಿಯೊಂದು ವಿಷಯವನ್ನು ಖುಷಿಯಿಂದ ಕಲಿತಾ, ನಗು ನಗ್ತಾ ಇರ್ತಾ, ನಗುವನ್ನು ಪಸರಿಸ್ತಾ, ಪ್ರತಿಯೊಬ್ಬರ ಜೀವನದಲ್ಲೂ ನಗುವನ್ನು ತರಿಸ್ತಾ ಇರೋದು ಆ್ಯಂಡ್ ಕಲಿಕೆಯೇ ಜೀವನದ ಮೂಲ ಉದ್ದೇಶ. ಪ್ರತಿಯೊಂದು ದಿನಾನೂ ನಮಗೆ ಗೊತ್ತಿಲ್ಲದಂತೆ ನಾವು ಒಂದಲ್ಲ ಒಂದು ವಿಷಯಗಳನ್ನು ಕಲಿತಾ ಬರ್ತೀವಿ. ಕಲ್ತಿರೋ ವಿಷಯನ ನಾವು ಮನನ ಮಾಡ್ಕೋತಾ ಇರ್ತೀವಿ ಅಥವಾ ಎಕ್ಸೆಲ್ ಮಾಡ್ತಾ ಇರ್ತೀವಿ ಆ ಸ್ಕಿಲ್ನ. ಸೊ ಆ ಥರ ಇರುವಾಗ ನಮ್ಮ ಜೀವನವನ್ನು ನಾವು ತುಂಬ ಸುಂದರವಾಗಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Thank you so much.